ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ ಬೇಬಿ ಕುಚ್ಚು ಡಿಸೈನ್ನೇ ಈ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಥ್ರೆಡ್ಗಳನ್ನ ತೊಗೊಂಡಿದ್ದೀನಿ. ಈ ಥ್ರೆಡ್ ಎಷ್ಟಿದೆ ಅಂತಂದರೆ ನೋಡಿ, ಈ ನಡುವೆ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಮಾಡ್ಕೋತಾ ಇದ್ದೀರಾ ಥ್ರೆಡ್ಗಳನ್ನ ಎಷ್ಟು ಸ್ಟ್ಯಾಂಡ್ಸ್ ತೊಗೊಂಡಿದ್ದೀರಾ ಅಂತ ಹೇಳಿ. ನೋಡಿ, ಇಲ್ಲಿ ನಾನು ಒಂದು ಸೈಡಲ್ಲಿ 25 ಸ್ಟ್ಯಾಂಡ್ಸ್ ತೊಗೊಂಡಿದ್ದೀನಿ. ಅಲ್ಲಿಗೆ ಇದೆರಡು ಡಬಲ್ ಆದಾಗ ಎಷ್ಟಾಗುತ್ತೆ? 50 ಆಗುತ್ತೆ, 50 ಸ್ಟ್ಯಾಂಡ್ಸ್ ಆಗುತ್ತೆ. ಈಗ ನಾವು ಏನು ಮಾಡ್ತೀವಿ, ಈ ರೀತಿ ತೊಗೋತೀವಿ ಅಂತ ಅಂದ್ಕೊಳ್ಳಿ. ನೋಡಿ, ಈ ರೀತಿ ತೊಗೊಂಡಾಗ ಅದು ಒಂದು ಸೈಡ್ 50, ಇನ್ನೊಂದು ಸೈಡ್ 50, ಎರಡು ಸೇರಿ ಎಷ್ಟಾಗುತ್ತೆ? 100 ಆಗುತ್ತೆ. ಈ ಥರ ನಾವು ಕೌಂಟ್ ತೊಗೋತೀವಿ. ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಸೊ ಈಗ ನಾನು ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದು ಸೈಡು 25 ಸ್ಟ್ಯಾಂಡ್ಸ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಕಲರ್ ಥ್ರೆಡ್ ತೊಗೊಂಡಿದ್ದೀನಿ, ಇದು ಕೂಡ ಒಂದು ಸೈಡು 25 ಸ್ಟ್ಯಾಂಡ್ಸ್ ತೊಗೊಂಡಿದ್ದೀನಿ. ನೀವೇನಾದರೂ 3 ಕಲರ್ಸಲ್ಲಿ ಈ ಡಿಸೈನ್ನ ಹಾಕೋತೀರಾ ಅಂತಂದರೆ, ಈಗ ನಾನು 2 ಕಲರ್ಸಲ್ಲಿ ಹಾಕೋತಾ ಇದ್ದೀನಿ. ನೀವೇನಾದರೂ 3 ಕಲರ್ಸಲ್ಲಿ ಹಾಕೋತೀರಾ ಅಂತಂದರೆ 25 25 25 ಈ ಥರ ತಗೊಳ್ಳಿ. ಆಗ ನಮಗೆ ಈಗ ಇಲ್ಲಿ ನಾನು 2 ಕಲರ್ ಥ್ರೆಡ್ನೂ 25 ಸ್ಟ್ಯಾಂಡ್ಸ್ ತೊಗೊಂಡು ಹಾಗೆಯೇ ಐರನ್ ಕೂಡ ಮಾಡಿ ತೊಗೊಂಡಿದ್ದೀನಿ ಥ್ರೆಡ್ಗಳನ್ನ. ಈ ಡಿಸೈನ್ ಯಾವ ರೀತಿ ಹಾಕೋದು ಅಂತಲೇ ತೋರಿಸ್ಕೊಡ್ತೀನಿ ನೋಡಿ. ಫಸ್ಟು ನಾನಿಲ್ಲಿ ಗ್ರೀನ್ ಕಲರ್ ಥ್ರೆಡ್ನ ಹಾಕೋತಾ ಇದ್ದೀನಿ. ಫಸ್ಟು ಗ್ರೀನ್ ಕಲರ್ ಥ್ರೆಡ್ನ ಹಾಕೋತೀನಿ. ನಾನು ಕುಚ್ಚು ಲೆಂತ್ ಎಷ್ಟು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನೋ ಅಷ್ಟು ನೋಡಿಕೊಂಡು ನಾನಿಲ್ಲಿ ಕುಚ್ಚು ಲೆಂತನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಫಸ್ಟೇ ಕಟ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ ಈ ಡಿಸೈನಲ್ಲಿ ನಾನು, ಯಾಕಂದರೆ ನಾನಿಲ್ಲಿ ನಿಮಗೆ ಹೇಳ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತು ಈ ಡಿಸೈನ್ ತೋರಿಸ್ತಾ ಹಾಗೆಯೇ ಹೇಳ್ತೀನಿ ಯಾಕೆ ಈ ಥರ ಕಟ್ ಮಾಡಿಕೊಂಡೆ ಅಂತ. ನೀವೇನಾದರೂ 3 ನೀಡಲ್ಗೆ ಹಾಕ್ಕೊಂಡ್ರೆ ಈ ರೀತಿ ಕಟ್ ಮಾಡ್ಕೊಳ್ಳೋ ಅಂಥದ್ದೇನು ಇರೋದಿಲ್ಲ. ಈಗ ನೋಡಿ, ಇದ್ರ ಮಧ್ಯಕ್ಕೆ ನಾನು ಬ್ಲೂ ಕಲರ್ ಥ್ರೆಡ್ನ ಹಾಕೋತಾ ಇದ್ದೀನಿ. ಕರೆಕ್ಟಾಗಿ ಥ್ರೆಡ್ಗಳನ್ನೆಲ್ಲ ನೀಟಾಗಿ ಮಾಡಿಕೊಂಡು ಲೆಂತ್ ವೈಸ್ ಎಲ್ಲ ಕರೆಕ್ಟಾಗಿರೋ ಹಾಗೆ ನಾವಿಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಸೇಮ್ ನೀವು ಬೇಕು ಅಂದರೆ ಸ್ವಲ್ಪ ಉದ್ದನೇ ಕಟ್ ಮಾಡ್ಕೊಂಡಿರೋಣ. ಬೇಕು ಅಂದರೆ ನಾವು ಆಮೇಲೆ ಇನ್ನೂ ಸ್ವಲ್ಪ ಟ್ರಿಮ್ ಮಾಡಿಕೊಂಡು ಕಮ್ಮಿ ಮಾಡ್ಕೋಬೋದು. ಫಸ್ಟ್ ಕುಚ್ಚಿಗೆ ಮಾತ್ರ ಈ ಥರ ಕನ್ಫ್ಯೂಷನ್ ಇರುತ್ತೆ. ಆಮೇಲೆ ಒಂದು ಕುಚ್ಚು ನಾವು ಎಷ್ಟು ಲೆಂತಲ್ಲಿ ಇಟ್ಕೊಂಡಿರ್ತೀವೋ ನೋಡಿಕೊಂಡು ನೆಕ್ಸ್ಟ್ ಇನ್ನೆಲ್ಲ ಕುಚ್ಚುಗಳನ್ನೂ ಹಾಕ್ಕೊಂಡು ಹೋಗ್ಬೋದು. ಈಗ ಮತ್ತೆ ನಾನು ನೋಡಿ ಇದೇ ಗ್ರೀನ್ ಕಲರ್ ಥ್ರೆಡ್ನೇ ಇಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೋಸ್ಕರನೇ ನಾನು ನನ್ನ ಹತ್ರ ನೀಡಲ್ ಶಾರ್ಟೇಜ್ ಇತ್ತು, ಹಂಗಾಗಿ ಕುಚ್ಚನ್ನು ಮುಂಚೆನೇ ಕಟ್ ಮಾಡಿಕೊಂಡೆ. ಸೊ ನಿಮ್ಮ ಹತ್ರ ಏನಾದರೂ ನೀಡಲ್ಸ್ ಇದ್ದರೆ 2 ನೀಡಲ್ಗೆ ನೀವು ಥ್ರೆಡ್ಗಳನ್ನ ಹಾಕಿ ಇಟ್ಕೊಳ್ಳಿ. ನಾನು ಆಗಲೇ ಹೇಳ್ದಾಗೆ 25 25 ಎಳೆಗಳನ್ನ ಹಾಕಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮೂರನ್ನು ಜೋಡಿಸಿ ಇಟ್ಕೋಬೇಕು ಫಸ್ಟು. ಇಟ್ಕೊಂಡು ಬೇಕಾದರೆ ಇದು ಹಾಗೇ ಇರಲಿ, ಆಮೇಲೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಗೆ ಝರಿ ಥ್ರೆಡ್ ಮಾಮೂಲಿ ಹೆಮ್ಮಿಂಗ್ ನೀಡಲ್ಲಿರುತ್ತೆ ಅಲ್ವಾ, ಅದಕ್ಕೆ ಝರಿ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಈಗ ಈ ಕುಚ್ಚನ್ನು ನಾನು ಗಂಟು ಹಾಕೋತೀನಿ. 2 ಟೈಮ್ಸ್ ಅಥವಾ 3 ಟೈಮ್ಸ್ ಥ್ರೆಡ್ನ ತಂದು ಗಂಟು ಹಾಕೋಬೇಕಾಗತ್ತೆ. ಇವಾಗ 3 ಟೈಮ್ಸ್ ಆಯ್ತಲ್ವಾ. ಸೊ ಈಗ ಏನು ಮಾಡಬೇಕು ಅಂತ ಹೇಳ್ತೀನಿ. ಈ ಗಂಟು ಆದಷ್ಟು ನೋಡಿ ಇಲ್ಲಿ ಬರಬೇಕು ಮೇಲೆ, ಆ ಥರ ನಾವಿಲ್ಲಿ ಗಂಟು ಹಾಕೋಬೇಕು. ಅದು ಸೈಡ್ಗೆ ಇದ್ರೂ ನಾವು ಇಲ್ಲಿಗೆ ಎಳ್ಕೊಂಡ್ರೆ ಬರುತ್ತೆ ಸ್ನೇಹಿತರೆ. ಸೊ ಈ ರೀತಿ ಮಾಡ್ಕೋಬೇಕು. ಈಗ ಏನು ಮಾಡಬೇಕು ಅಂತ ಹೇಳ್ತೀನಿ. ಇಲ್ಲಿ ನಾನು ಒಂದು ಸ್ಮಾಲ್ ಸೈಜ್ದು ಬೀಡ್ ತೊಗೊಂಡಿದ್ದೀನಿ. ಇವಾಗ ಈ ಬೀಡ್ ಹಾಕೋತೀನಿ. ಇಲ್ಲಿ ಮಧ್ಯಕ್ಕೆ ಹಾಕ್ಕೊಂಡು ಏನು ಮಾಡಬೇಕು ಅಂತಂದರೆ, ನಾವು ಯಾವಾಗಲೂ ಈ ರೀತಿ ಉಲ್ಟಾ ತೊಗೊಂಡು ಇಲ್ಲಿಗೆ ಬೀಡ್ ಹಾಕೋತಿದ್ವಿ. ಸೊ ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ನಾವು ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಸ್ವಲ್ಪ ಮೇಲಕ್ಕೆ ಬರೋ ಥರ ಹಾಕೋಬೇಕು. ಈಗ ನೋಡಿ, ಈ ಥರ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ಇಲ್ಲಿಂದ ನೋಡಿ ಈ ಥರ ತಗೋಬೇಕು. ನೀಟಾಗಿ ಬೀಡ್ ಸ್ವಲ್ಪ ಮೇಲೇ ಬರಬೇಕು ನಮಗೆ, ಆ ಥರ ಹಾಕ್ಕೋಬೇಕು. ನೋಡಿ, ಈ ಥರ ಬೀಡ್ ನಮಗೆ ಇಲ್ಲಿ ಬರಬಾರ್ದು. ನಾವಿಲ್ಲೇನು ಗಂಟು ಹಾಕ್ಕೊಂಡಿರ್ತೀವಲ್ಲ ಇಲ್ಲಿ ಬರಬಾರ್ದು, ಸ್ವಲ್ಪ ಮೇಲೆಗಡೆ ಬರಬೇಕು. ಈ ಥರ ನಾವು ಬೀಡ್ ಹಾಕ್ಕೊಂಡು ಕೆಳಗಡೆ ಒಂದು ನಾಟ್ ಮಾಡ್ಕೋಬೇಕು. ನೋಡಿ, ಇಲ್ಲೇ ಈ ಥರ ಥ್ರೆಡ್ ತಂದು ಈ ಬೀಡನ್ನ ಇಲ್ಲಿ ಈ ಥರ ಒಂದು ಲಾಕ್ ಮಾಡ್ಕೊಳ್ಳೋಣ.
ಲಾಕ್ ಮಾಡಿಕೊಂಡು ಮತ್ತೆ ಇದರೊಳಗಡೆಯಿಂದನೇ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಬೇಕು. ಕರೆಕ್ಟಾಗಿ ಥ್ರೆಡ್ನೆಲ್ಲ ಆಚೆ ತಗೊಂಡು ನಮಗೆ ಕುಚ್ಚು ಲೆಂತ್ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ನೋಡಿಕೊಂಡು ಕುಚ್ಚನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಬರುತ್ತೆ ಈ ಡಿಸೈನು. ಈಗ ಈ ಥರ ಸ್ವಲ್ಪ ಅಗಲಿಸ್ಬೇಕು, ದೂರ ದೂರನೇ ಹಾಕೋಬೇಕು. ನೋಡಿ, ಈ ಥರ ನಾವು ಸ್ವಲ್ಪ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು, ಯಾಕಂದರೆ ಥ್ರೆಡ್ಗಳೂ ಜಾಸ್ತಿನೇ ಇರುತ್ತೆ ಅಲ್ವಾ, ಹಾಗಾಗಿ ಎಷ್ಟು ಅಗಲ ಆಗುತ್ತೋ ಅಷ್ಟಗಲ ನಾವು ಈ ಕುಚ್ಚನ್ನು ಈ ರೀತಿ ಅಗಲ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕುಚ್ಚಿಂದ ಕುಚ್ಚಿಗೆ 1 ಇಂಚ್ ಆಗುವಷ್ಟು ಜಾಗನ ಬಿಟ್ಕೊಳ್ಳೋಣ. ಬಿಟ್ಟು ಇಲ್ಲಿಗೆ ನಾನು ನೆಕ್ಸ್ಟ್ ಕುಚ್ಚನ್ನು ಹಾಕೋತೀನಿ. ಈಗ ಏನು ಮಾಡ್ತೀನಿ ಅಂತಂದರೆ ಫಸ್ಟ್ ನಾನು ಬ್ಲೂ ಕಲರ್ನ ಹಾಕೋತೀನಿ. ಎಷ್ಟು ಉದ್ದ ಬೇಕೋ ಅಷ್ಟುದ್ದ ಥ್ರೆಡ್ನ ನೋಡಿಕೊಂಡು ಇಲ್ಲೇನು ನಾವು ಮಾಡ್ಕೊಂಡಿರ್ತೀವಲ್ಲ ಅದರ ಲೆಂತಿಗೆ ಸ್ವಲ್ಪ ನೋಡಿಕೊಂಡು ನಾವು ಬಿಟ್ಕೋಬೇಕಾಗತ್ತೆ. ನಾನು ಆಗಲೇ ಹೇಳ್ದಾಗೆ ನಿಮ್ಮ ಹತ್ರ ಎಕ್ಸ್ಟ್ರಾ ನೀಡಲ್ಸ್ ಏನಾದರೂ ಇದ್ದಾಗ ಬೇಕಿದ್ದರೆ ಇದೇ ಥರದ್ದು ಇನ್ನೂ ಒಂದು ನೀಡಲ್ಗೂ ಕೂಡ ರೆಡಿ ಮಾಡಿ ಇಟ್ಕೊಂಬಿಡಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇದ್ರ ಮಧ್ಯಕ್ಕೆ ನಾನು ಗ್ರೀನ್ ಕಲರ್ನ ಹಾಕೋತೀನಿ. ಈ ಥರ ನಾನು ಯಾವ ಥರ ಮಾಡ್ಕೋತಾ ಇದ್ದೀನಲ್ಲ ಆ ಥರ ನೋಡಿಕೊಂಡು ಕರೆಕ್ಟಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಇನ್ನೊಂದು ಸರಿ ಬ್ಲೂ ಕಲರ್ ಥ್ರೆಡ್ನೇ ತಗೋತೀನಿ. ಸೊ ಈ ರೀತಿ ಮೂರೂ ಇಟ್ಕೋಬೇಕು. ಗಂಟಾಕನ ನೋಡಿ, ಈ ಥರ ಫಸ್ಟು ಗಂಟು ಹಾಕ್ಕೊಂಬಿಡೋಣ. ನೋಡಿ, ಈ ಥರ ಮುಂದೆ ಬರೋ ಥರನಾದರೂ ನಾಟು ಈ ಥರ ಮುಂದೆ ಬರೋ ಥರನಾದರೂ ಹಾಕ್ಕೋಬೋದು, ಇಲ್ಲ ಸೈಡ್ಗೆ ಬೇಕಾದರೂ ಹಾಕೋಬೋದು. ನೆಕ್ಸ್ಟ್ ಬೀಡ್ ಹಾಕೋತೀವಲ್ಲ ಅವಾಗ ಬೇಕಾದರೆ ಈ ರೀತಿ ಎಳ್ಕೊಂಡ್ರೆ ನೋಡಿ ಹಿಂಗೆ ಬಂದುಬಿಡುತ್ತೆ ಅದು. ನಾವು ಹಾಕ್ಕೊಂಡಿರೋಂಥ ನಾಟು ಇಲ್ಲಿ ಮಧ್ಯಕ್ಕೆ ಕರೆಕ್ಟಾಗಿ ಬರುತ್ತೆ. ಟೈಟಾಗಿ ಮಾಡ್ಕೊಳ್ಳಿ. ಬೀಡ್ ಹಾಕ್ಕೊಂಡು ಈ ಬೀಡ್ ನೋಡಿ ಇಲ್ಲಿ ಮೇಲೆ ಬರಬೇಕು, ಆ ಥರ ಈ ರೀತಿ ನಾವು ನೀಡಲ್ನ ಚುಚ್ಕೊಂಡು ಥ್ರೆಡ್ನ ತೊಗೊಂಬರ್ಬೇಕು.
ಈ ಥರ ಬರುತ್ತೆ. ಹಾಕ್ಕೊಂಡು ಮತ್ತೆ ನೋಡಿ ಇಲ್ಲಿ ಈ ಒಂದು ಕುಚ್ಚು ಏನಿರುತ್ತೆ ಅಲ್ವಾ, ಅದನ್ನು ಹಿಂದೆಗಡೆ ಹಿಂಗೆ ತಿರುಗಿಸ್ಕೊಂಡು ನೀವು ನೋಡಿ ಇಲ್ಲೇ ಬೇಕಾದ್ರೂ ಜಸ್ಟ್ ಈ ಥರ ತಂದು ಇಲ್ಲೂ ಕೂಡ ನೀವು ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಯಾವುದು ಚೆನ್ನಾಗಿರುತ್ತೆ ಆ ಥರ ನೀವು ಲಾಕ್ನ ಮಾಡ್ಕೋಬೋದು. ನೋಡಿ ಈ ಥರ ಜಸ್ಟ್ ಒಂದ್ಸರಿ ಹಿಂಗೆ ಥ್ರೆಡ್ನ ತಂದು ಇಲ್ಲೇ ಒಂದ್ಸರಿ ಲಾಕ್ ಮಾಡ್ಕೊಂಬಿಡಿ. ಅದಾದಮೇಲೆ ಈ ಥರ ಥ್ರೆಡ್ನ ತಗೊಳ್ಳಿ, ಈ ಥರನೂ ಕೂಡ ಲಾಕ್ ಮಾಡ್ಕೋಬೋದು. ನೋಡಿ ಈ ಥರ ಹಿಡ್ಕೊಂಡು ಪಕ್ಕದಲ್ಲಿರುವಂಥ ಕುಚ್ಚು ಯಾವ ಲೆಂತಲ್ಲಿರುತ್ತೆ ಅಲ್ವಾ, ಆ ಲೆಂತ್ಗೆ ನಾವು ಥ್ರೆಡ್ಸ್ಗಳನ್ನ ಕಟ್ ಮಾಡ್ಕೋಬೇಕು. ನಾನಾಗಲೇ ಹೇಳ್ದಾಗೆ ಕುಚ್ಚು ಥ್ರೆಡ್ಸ್ಗಳು ಜಾಸ್ತಿ ಇರುತ್ತೆ ಅಲ್ವಾ, ಸೊ ಈ ರೀತಿ ಸ್ವಲ್ಪ ಅಗಲಿಸ್ಕೊಂಡ್ಬಿಡಬೇಕು. ನೆಕ್ಸ್ಟು ಗ್ರೀನ್ ಕಲರನ್ನೇ ಹಾಕ್ಕೋಬೇಕು. ಸ್ನೇಹಿತರೆ, ಇಲ್ಲಿ ನಾನು 3 ಕುಚ್ಚನ್ನು ಕಟ್ಟಿದ್ದೀನಿ ನೋಡಿ. ಈಗ ನೆಕ್ಸ್ಟ್ ನೀವು ಬ್ಲೂ ಕಲರ್ ಥ್ರೆಡ್ನ ಹಾಕೋಬೇಕಾಗತ್ತೆ. ಹಾಗೆಯೇ ನಾವು ಬ್ಲೂ ಗ್ರೀನ್ ಈ ಥರ ಚೇಂಜ್ ಮಾಡಿಕೊಂಡು ಹಾಕ್ಕೊತ ಹೋಗಬೇಕು. ಸೀರೆಗೆ ಹಾಕೊಂಡ್ರಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಸೊ ಒಮ್ಮೆ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.